ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ Suhasini Lifestyle ನಮ್ಮ ಫ್ಯಾಮಿಲಿ ಕಡೆಯಿಂದ ನಮ್ಮ ಸಮಸ್ತ ಯೂಟ್ಯೂಬ್ ಫ್ಯಾಮಿಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿ ಹಬ್ಬ ನಿಮ್ಮೆಲ್ಲರ ಆಸೆ ಕನಸುಗಳು ನನಸಾಗಲಿ. ಈ ಯುಗಾದಿ ಹಬ್ಬದಿಂದ ನಿಮ್ಮೆಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿನ ದೇವರು ಹೆಚ್ಚಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬದ ದಿನದ ವ್ಲಾಗ್. ಬೆಳಗ್ಗೆ ಟೈಮ್ ಏಳು ಗಂಟೆ ಹತ್ತು ನಿಮಿಷ ಇವಾಗ ಎದ್ದಿದ್ದೀವಿ. ಸೊ ನೈಟನ್ನೇ ರಾಯರ ಫೋಟೋ ಎಲ್ಲ ಒರೆಸಿ ಗೆಜ್ಜೆ ವಸ್ತ್ರ ಎಲ್ಲ ಚೇಂಜ್ ಮಾಡಿ ಹತ್ತಿ ಹಾಕೋಕ್ಕಾಗಲ್ಲ ಅಂತೇಳಿ ನೈಟೇ ಹಾಕ್ಬಿಟ್ಟಿದ್ದೀವಿ. ಇನ್ನು ಅಡುಗೆ ಮನೆಯಲ್ಲೂ ಅಷ್ಟೇ ನೈಟ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಸೊ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ. ಇವತ್ತು ಅಮ್ಮವರು ಬರ್ತಾರೆ, ಅಮ್ಮ ಅಪ್ಪ ಮತ್ತು ನಮ್ಮ ಅಜ್ಜಿ ಬಂದಿದ್ದಾರೆ ಊರಿಂದ. ಅವರು ಅಮ್ಮರ ಮನೇಲಿ ಇದ್ದಾರೆ, ಅವರು ಬರ್ತಾರೆ. ಸೊ ಬೆಳಿಗ್ಗೆ ಟಿಫನ್ಗೆ ಬರ್ತೀನಿ ಅಂತ ಹೇಳಿರೋ ಹೇಳಿ ಹೇಳೋರೆ. ಹಾಗಾಗಿ ಬೇಗ ಅಡುಗೆ ಮಾಡಿಬಿಡ್ತೀನಿ. ಟಿಫನ್ ಏನು ಮಾಡಲ್ಲ, ಒಟ್ಟಿಗೆ ಅಡುಗೆನೇ ಮಾಡಿಬಿಡ್ತೀನಿ. ನಾನು ನಿನ್ನೆನೇ ಒಬ್ಬಟ್ಟು ಮಾಡಿ ಇಟ್ಟಿರೋದ್ರಿಂದ ಇವಾಗ ಬರೀ ಅಡುಗೆ ಮಾಡೋದಷ್ಟೇ. ಸೊ ಅಡುಗೆ ಏನೇನು ಮಾಡೋದು ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೀನಿ, ಬಟ್ ಏನೂ ರೆಡಿ ಮಾಡಿಲ್ಲ. ಸೊ ಫಟಾಫಟ್ ಅಂತ ಅಡುಗೆ ಕೆಲಸ ಶುರು ಮಾಡ್ಕೊಂಬಿಡೋಣ. ಸೊ ಬನ್ನಿ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ನೋಡಿ ಇಷ್ಟ ಇದೆ like, comment, share and subscribe. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅಡುಗೆ ಮಾಡೇ ಬಿಡೋಣ ಅಂತೇಳಿ ಇಲ್ಲಿ ಕಡಲೆಕಾಳು ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಕಾಳು ಗೊಜ್ಜು ಮಾಡೋದಕ್ಕೆ, ಇದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಕಾಳು ಗೊಜ್ಜು ಮಾಡೋಣ ಅಂತ. ಇನ್ನು ಸಾಂಬಾರು ನಮ್ಮ ಮನೇಲಿ ಒಬ್ಬಟ್ಟು ಸಾರು ಯಾರು ಅಷ್ಟು ಇಷ್ಟಪಡ್ತೀನಲ್ಲ, ಹಾಗಾಗಿ ನುಗ್ಗೆಕಾಯಿ ಸಾರು ಮಾಡೋಣ ಅಂತೇಳಿ ಬೇಳೆ ಟೊಮೊಟೊ ಬೇಯೋದಕ್ಕೆ ಇಟ್ಟಿದ್ದೀನಿ.
ಇನ್ನು ಕಾಳು ಒಂದು ಕಡೆ ಬೇಯೋದಕ್ಕೆ ಅಂತ ಇಟ್ಬಿಟ್ಟು ಕಾಳು ಗೊಜ್ಜಿಗೆ ಎಲ್ಲ ಥರ ತರಕಾರಿನೂ ಹಾಕ್ತೀನಿ. ಬಾಳೆಕಾಯಿ ಮತ್ತು ಸೀಮೆ ಬದನೆಕಾಯಿ, ಗೆಡ್ಡೆಕೋಸು, ಆಲೂಗೆಡ್ಡೆ ಬದನೆಕಾಯಿ, ಬೀನ್ಸು, ಕ್ಯಾರೆಟು ಎಲ್ಲ ಥರ ತರಕಾರಿನೂ ಸ್ವಲ್ಪ ಸ್ವಲ್ಪ ಹಾಕಿ ಕಾಳುಗೊಜ್ಜು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಮನೇಲಿ ಏನೇನು ತರಕಾರಿ ಇರುತ್ತೋ ಎಲ್ಲನೂ ಹಾಕ್ತೀವಿ ನಾವು ಕಾಳುಗೊಜ್ಜು ಮಾಡಬೇಕಾದ್ರೆ, ಚೆನ್ನಾಗಾಗುತ್ತೆ ಅಂತ. ಅಲಸಂದೆ ಕಾಳಲ್ಲಿ ಕೂಡ ಕಾಳುಗೊಜ್ಜು ಮಾಡ್ತೀವಿ, ಇಲ್ಲ ಕಡಲೆಕಾಳು ಬಟಾಣಿ ನೆನೆಸಿ ಕೂಡ ಮಾಡ್ತೀವಿ. ಸೊ ನೈಟಲ್ಲೇ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಬೇಯೋದಕ್ಕೆ ಅಂತ ಇಟ್ಬಿಟ್ಟು <clears throat> ಬೇಳೆ ಮತ್ತು ಕಾಳು ಸಪ್ರೇಟಾಗಿ ಅದು ವಿಷಿಲೆಲ್ಲ ಹೋಗೋಷ್ಟರಲ್ಲಿ ತರಕಾರಿ ಹೆಚ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆ ಫಸ್ಟು ಪೂಜೆ ಮಾಡೋದಕ್ಕಿಂತ ಮೊದಲೇ ಅಡುಗೆ ಕೆಲಸ ಎಲ್ಲ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಸೆಲ್ಫೆಲ್ಲ ಒರೆಸ್ಕೊಂಡು ಅದಾದಮೇಲೆ ಮನೆ ಒರೆಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಆಲ್ರೆಡಿ ಏಳು ಕಾಲು ಏಳುವರೆ ಆಗೇ ಹೋಗಿತ್ತು. ಸೊ ಅಮ್ಮರು ಬರೋಷ್ಟ್ರಲ್ಲಿ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೆಂದ್ರೆ ಅವರು ಟಿಫನ್ಗೆ ಇಲ್ಲೇ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಟಿಫನ್ ಒಂದು ಮಾಡಿಕೊಂಡು ಮತ್ತು ಅಡುಗೆ ಮಾಡೋದು ಡಬ್ ಡಬಲ್ ಕೆಲಸ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ನಾನು ಯುಗಾದಿ ಹಬ್ಬದಲ್ಲಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ಒಬ್ಬಟ್ಟು ಮಾಡೋದು. ಹಾಗಾಗಿ ಹಿಂದಿನ ದಿನವೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಒಬ್ಬಟ್ಟು ಮಾಡಬೇಕು ಅನ್ನೋ ಟೆನ್ಷನ್ ಇರಲಿಲ್ಲ, ಬರೀ ಅಡುಗೆ ಮಾಡೋದಷ್ಟೇ. ಅಡುಗೆಯಲ್ಲಿ ಇವತ್ತು ನುಗ್ಗೆಕಾಯಿ ಸಾರು, ಕೋಸಂಬರಿ, ಪಾಯಸ, ಕಾಳುಗೊಜ್ಜು, ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಮಾವಿನಕಾಯಿ ಚಿತ್ರಾನ್ನ. ಇದಿಷ್ಟೇ ಅಡುಗೆ ಮಾಡ್ತಿರೋದು. ಸೊ ಫಟಾಫಟ್ ಅಂತ ಮುಗಿಸ್ಕೊತಾ ಇದ್ದೀನಿ. ಒಬ್ಬಳೇ ಮಾಡಿಬಿಡ್ತೀನಿ, ಏನು ಕಷ್ಟ ಅನಿಸಲ್ಲ.
ಸ್ವಲ್ಪ ಕಡಲೆಕಾಳು ಬೇಯಿಸಿದ್ದೀನಿ, ಒಂದು ಮೂರು ನಾಲ್ಕು ವಿಷಿಲ್ ಬರ್ಸಿದೆ, ಚೆನ್ನಾಗಿ ಬೆಂದಿದೆ. ಈಗ <clears throat> ತರಕಾರಿ ಹಾಕ್ಬಿಟ್ಟು ಒಂದು ವಿಷಿಲ್ ಬರ್ಸ್ಕೊಳ್ಳೋಣ. ಒಂದು ವಿಷಿಲ್ ಬರ್ಸಿ ತುಂಬ ಹೊತ್ತು ಬಿಡೋದು ಬೇಡ, ಬೇಗ ವಿಷಿಲ್ ಎತ್ಬಿಡಬೇಕು. ಯಾಕಂದರೆ ತರಕಾರಿ ಎಲ್ಲ ಇವೆಲ್ಲ ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಬೇಯೋದಕ್ಕೆ. ಜಸ್ಟ್ ಏನಂದರೆ ಟೈಮ್ ಇಲ್ವಲ್ಲ ಬೇಯಿಸೋದಕ್ಕೆ, ಹಾಗೆ ಒಂದು ವಿಷಿಲ್ ಬರ್ಸೋದಷ್ಟೇ. ಕೂಗಿಸಿ ತಕ್ಷಣ ಎತ್ಬಿಟ್ರೆ ಆಯಿತು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈಗ ಒಂದು ವಿಷಿಲ್ ಬರ್ಸ್ತೀನಿ. ಇನ್ನು ಸಾಂಬಾರು ಮಾಡೋದಕ್ಕೆ ಬೇಳೆ ಮತ್ತು ಟೊಮೊಟೊ ಆವಾಗಲೇ ಕೂಗಿಸ್ಕೊಂಡಿದ್ದೆ. ಸೊ ಆ ಟೊಮೊಟೊನ ಕಿವುಚಿ ಅದಕ್ಕೆ ಸಾಂಬಾರು ಪುಡಿ ಮತ್ತು ಹುಣಸೆಹಣ್ಣು ರಸ ಸೇರಿಸಿದ್ದೀನಿ. ಈಗ ಇದನ್ನು ಇದಕ್ಕೆ ಈ ಬೇಳೆ ರಸಕ್ಕೆ ಹಾಕಿ, ಮತ್ತು ನುಗ್ಗೆಕಾಯಿ ಸಾರು ಮಾಡ್ತಿರೋದ್ರಿಂದ ತರಕಾರಿ ಎಲ್ಲ ಏನು ಜಾಸ್ತಿ ಹಾಕಲ್ಲ, ಬರೀ ಒಂದು ಬದನೆಕಾಯಿ ಸ್ವಲ್ಪ ಬೀನ್ಸ್ ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು ಆಲೂಗಡ್ಡೆ ಕೂಡ ಹಾಕೋಬೋದು, ನಾನು ಆಲೂಗಡ್ಡೆನ ಹಾಕ್ತಾಯಿಲ್ಲ ಇಲ್ಲಿ, ಯಾಕೆಂದರೆ ಇದು ನುಗ್ಗೆಕಾಯಿ ಸಾರಾಗಿರೋದ್ರಿಂದ ನುಗ್ಗೆಕಾಯಿ ಫ್ಲೇವರ್ ಇರಲಿ ಅಂತೇಳಿ ತರಕಾರಿ ಎಲ್ಲ ಯಾವುದು ಜಾಸ್ತಿ ಹಾಕ್ತಾಯಿಲ್ಲ. ಸೊ ಇದು ಟಮ್ ಇದು ಸಾಂಬಾರು ಪುಡಿ ಮತ್ತು ಟೊಮೊಟೊ ಬೇಯಿಸಿದ ರಸ. ಇನ್ನು ತರಕಾರಿ ಯಾವಾಗಲೇ ಹೇಳ್ದಂಗೆ ಜಾಸ್ತಿ ಏನು ತರಕಾರಿ ಹಾಕ್ತಾಯಿಲ್ಲ, ಬರೀ ಸ್ವಲ್ಪ ಬೀನ್ಸು, ಬದನೆಕಾಯಿ, ಒಂದೇ ಒಂದು ಗೆಡ್ಡೆಕೋಸು ಹಾಕಿದ್ದೀನಿ. ಈಗ ಇದನ್ನು ಒಂದು ವಿಷಿಲ್ ಬರ್ಸ್ಬಿಡೋಣ. ಒಂದು ವಿಷಿಲ್, ಯಾಕೆಂದರೆ ಅದು ಸಾಂಬಾರು ಪುಡಿದ ಹಸಿ ವಾಸನೆ ಹೋಗಲಿ ಅಂತ. ಒಂದು ವಿಷಿಲ್ ಬರ್ಸಿದ್ಮೇಲೆ ಬೇರೆ ಪಾತ್ರೆಗೆ ಒಗ್ಗರಣೆ ಮಾಡಿಬಿಟ್ಟು ಡೈರೆಕ್ಟಾಗಿ ಆ ಪಾತ್ರೆಗೆ ಹಾಕಿ ನುಗ್ಗೆಕಾಯಿ ಹಾಕ್ಬಿಟ್ಟು ಬೇಯಿಸಿದ್ರೆ ಆಯಿತು. ಒಗ್ಗರಣೆಗೆ ನುಗ್ಗೆಕಾಯಿ ಹಾಕ್ಬಿಟ್ರೆ ಆಯಿತು, ಸಾಂಬಾರು ರೆಡಿ. ಸೊ ಇಲ್ಲಿ ಕಾಳುಗೊಜ್ಜು ಒಗ್ಗರಣೆ ಮಾಡೋಣ ಅಂತ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಿದ್ದೀನಿ. ಇನ್ನು ಪಲ್ಯಕ್ಕೆ ಮಸಾಲೆ ರುಬ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಒಂದು ಟೊಮೊಟೊ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟೇ ಮಸಾಲೆ. ಚಕ್ಕೆ ಲವಂಗ ಎಲ್ಲ ಏನೂ ಹಾಕಲ್ಲ ನಾನು, ತುಂಬ ಮಸಾಲೆ ಮಸಾಲೆ ಅನಿಸುತ್ತೆ ಅಂತೇಳಿ. ಸೊ ಇದನ್ನು ರುಬ್ಕೊಳ್ಳೋಣ. ಸೊ ನಾನು ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿದ್ದೀನಿ. ಒಂದೆರಡು ಈರುಳ್ಳಿಯಷ್ಟು ರುಬ್ಬೋದಕ್ಕೆ ಹಾಕಿದೆ. ಇಲ್ಲಿ ಒಂದು ಈರುಳ್ಳಿ ಒಗ್ಗರಣೆಗೆ ಹಾಕಿದ್ದೀನಿ, ಜೊತೆಗೆ ಒಂದು ಟೊಮೊಟೊ. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲ ನೀವು ಬೇಕು ಅಂದರೆ
ಇನ್ನು ಪಲ್ಯಕ್ಕೆ ಮಸಾಲೆ ರುಬ್ಬಿರೋದನ್ನ ಹಾಕಿ ಕುದಿಯೋದಕ್ಕೆ ಅಂತ ಬಿಟ್ಬಿಟ್ಟಿದ್ದೆ. ಅದು ಹಸಿ ವಾಸನೆ ಎಲ್ಲ ಹೋಗೋಷ್ಟರಲ್ಲಿ ನಾನು ಈ ಕಡೆ ಸಾಂಬಾರ್ಗೆ ಒಗ್ಗರಣೆ ಮಾಡ್ಕೊತಿದ್ದೀನಿ. ಆಲ್ರೆಡಿ ಬೇಳೆ ಮತ್ತು ತರಕಾರಿ ಎಲ್ಲ ಕೂಗ್ಸಿದೆ. ಈಗ ಒಂದು ಪಾತ್ರೆಯಲ್ಲಿ ಸಾ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ನಾವೇನು ಬೇಯಿಸಿಟ್ಕೊಂಡಿದ್ವಿ ಆ ಸಾಂಬಾರು, ಜೊತೆಗೆ ಸ್ವಲ್ಪ ಇಂಗು ಸೇರಿಸಿ ಸೇರಿಸಿ ಇನ್ನು ಅದಕ್ಕೆ ನುಗ್ಗೆಕಾಯಿ ಕಟ್ ಮಾಡಿರೋ ನುಗ್ಗೆಕಾಯಿನ ಹಾಕ್ಕೊಂಡು ಸಾಂಬಾರು ಕೂ ಬೇಯಿಸ್ಕೊಂಡ್ರೆ ಆಯಿತು. ಸಾ ಸಾ ನುಗ್ಗೆಕಾಯಿ ಸಾರು ರೆಡಿ ಆಯಿತು. ಪಲ್ಯನೂ ಆಲ್ಮೋಸ್ಟ್ ಡನ್, ಯಾಕೆಂದರೆ ಆಲ್ರೆಡಿ ಮಸಾಲೆ ಬೇಯೋದಕ್ಕೆ ಅಂತ ಇಟ್ಟಿದ್ದೆ. ಆ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿದೆ ಅಂದಾಗ ಅದಕ್ಕೆ ಬೇಯಿಸಿರೋ ತರಕಾರಿ, ಕೊನೆಯಲ್ಲಿ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ.
ಸೊ ಇಲ್ಲಿ ಕಾಯಲ್ಲಿ ಮಾಡೋದಕ್ಕೆ ಅಂತ ನಾನು ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಅಕ್ಕಿನ ಹುರಿದು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದ್ರ ಜೊತೆಗೆ ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಬೆಲ್ಲ ಕರ್ಗೋದಕ್ಕೆ ಅಂತ ನೀರಿಟ್ಟಿದ್ದೀನಿ. ಇದು ಕರ್ಗೋದ್ಮೇಲೆ ಸೋಸ್ಕೊಂಡು ಇದಕ್ಕೆ ರುಬ್ಬಿರೋ ಅಕ್ಕಿದು ಮಿಕ್ಸಿ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಾಯಲ್ಲಿ ರೆಡಿ ಆಗುತ್ತೆ. ಇವಾಗ ಬೆಲ್ಲದ ನೀರು ನಾನು ಸೋಸಿಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿರೋದು ಕಾಯಿ ಮಿಶ್ರಣ ಹಾಕ್ಕೊತ ಇದ್ದೀನಿ. ಚೆನ್ನಾಗಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡಬೇಕು. ಅಕ್ಕಿ ರುಬ್ಬಿ ಹಾಕಿರೋದ್ರಿಂದ ಕೈ ಬಿಟ್ಟರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಒಂದು ಕುದಿ ಬರೋವರೆಗೂ ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು. ಒಂದು ಕುದಿ ಬಂದಮೇಲೆ ಏನಿಲ್ಲ, ಸರಿ ಹೋಗುತ್ತೆ. ಸೊ ಇದೇ ಕಾಯಿ ಹಾಲು ಗಟ್ಟಿ ಆಗುತ್ತೆ, ಇನ್ನು ಒಬ್ಬಟ್ಟು ಜೊತೆಗೆ ಚೆನ್ನಾಗಾಗುತ್ತೆ. ಈ ಪಾಯಸ ಡನ್, ಪಾಯಸ ಅಥವಾ ಕಾಯಿ ಹಾಲು ಡನ್. ಇಲ್ಲಿ ನುಗ್ಗೆಕಾಯಿ ಸಾರು ಇನ್ನೂ ಸ್ವಲ್ಪ ಬೇಯಬೇಕು, ಯಾಕೆಂದ್ರೆ ನಾನು ನುಗ್ಗೆಕಾಯಿನ ಹಂಗೆ ಪಾತ್ರೆಯಲ್ಲೇ ಬೇಯಿಸ್ತಾ ಇರೋದಲ್ವ, ಇನ್ನು ಸ್ವಲ್ಪ ಬೇಯಬೇಕಷ್ಟೆ.
ಇನ್ನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾಮೂಲಿ ಹೇಗೆ ಚಿತ್ರಾನ್ನ ಮಾಡ್ತೀವೋ ಅದೇ ರೀತಿ ಮಾಡಿ ಸ್ವಲ್ಪ ಮಾವಿನಕಾಯಿ ತುರಿ ಹಾಕ್ತಾಯಿದ್ದೀನಿ ಅಷ್ಟೇ. ಅದು ತುಂಬ ಚೆನ್ನಾಗಿ ರುಚಿ ಕೊಡ್ತಾಯಿತ್ತು ಮಾವಿನಕಾಯಿ ಚಿತ್ರಾನ್ನ ಥರನೇ. ಸೊ ಮಾವಿನಕಾಯಿ ಚಿತ್ರಾನ್ನ ಕೂಡ ರೆಡಿ ಆಯಿತು.
ಸೊ ಫ್ಯಾಮಿಲಿ ಅಡುಗೆ ಕೆಲಸ ಎಲ್ಲ ಮುಗೀತು, ಇನ್ನು ಪೂಜೆ ಮಾಡಬೇಕಷ್ಟೆ. ಸೊ ಚಿತ್ರಾನ್ನದ ಗೊಜ್ಜು ರೆಡಿ ಇದೆ. ಚಿತ್ರಾನ್ನ ಮಾವಿನಕಾಯಿ ಚಿತ್ರಾನ್ನ ಅಲ್ಲ, ಮಾಮೂಲಿ ಚಿತ್ರಾನ್ನ ಮಾಡಿ ಸ್ವಲ್ಪ ಮಾವಿನಕಾಯಿ ತುರಿ ಹಾಕಿದ್ದೀನಿ ಅಷ್ಟೇ. ಸೊ ಘಮ ಘಮ ಅಂತಿದೆ. ಇಲ್ಲಿ ಮೊಸರು ಮಜ್ಜಿಗೆ ಮಾಡೋಕ್ಕೆ, ಆ್ಯಂಡ್ ಇಲ್ಲಿ ಕಾಯಿ ಹಾಲು, ಮತ್ತು ಇದು ಪಲ್ಯ, ಏನು ಕಾಳುಗೊಜ್ಜು, ಕಡಲೆಕಾಳು ಕಾಳುಗೊಜ್ಜು. ಇದು ಚಟ್ನಿಗೆ ರೆಡಿ ಮಾಡಿಟ್ಟಿದ್ದೀನಿ, ರುಬ್ಬಬೇಕು. ಇವಾಗಲೇ ರುಬ್ಬಿದ್ರೆ ಸ್ವಲ್ಪ ಹೋದಂಗೆ ಆಗ್ಬಿಡುತ್ತೆ, ಅದಕ್ಕೆ ಊಟ ಟೈಮ್ಗೆ ರುಬ್ಬೋಣ ಅಂದ್ಬಿಟ್ಟು ಚಿತ್ರಾನ್ನಕ್ಕೆ. ಸೊ ಇದು ಕೋಸಂಬರಿಗೆ ಕೆಳಗಡೆ ಹೆಸರು ಬೇಳೆ ಐತೆ, ಹೆಸರು ಬೇಳೆ ನೆನೆಸಿಟ್ಟಿದ್ದು. ಅದ್ರ ಜೊತೆಗೆ ಕ್ಯಾರೆಟು, ಕಾಯಿ, ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಇದು ನುಗ್ಗೆಕಾಯಿ ಸಾರು. ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯಿತು. ಇನ್ನು ಫಟಾಫಟ್ ಅಂತ ಈಗ ಪಾತ್ರೆಗಳು ಎಲ್ಲ ತೊಳೆದಿಟ್ಬಿಟ್ಟಿದ್ದೀನಿ. ಅಡುಗೆ ಮನೆಯೂ ಕ್ಲೀನಾಗಿದೆ, ಏನು ಕೆಲಸ ಇಲ್ಲ. ಇವಾಗ ಪೂಜೆ ಮಾಡೋದಷ್ಟೇ.
ಇನ್ನು ಅಡುಗೆ ಎಲ್ಲ ಕಂಪ್ಲೀಟ್ ಆದಮೇಲೆ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡ್ವಿ. ನಾನು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮನೆ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡಿ ಬಂದು ಪೂಜೆಗೆ ಅಂತ ರೆಡಿ ಮಾಡಿಕೊಂಡು ದೀಪ ಹಚ್ಚಿದ್ವಿ. ಅಷ್ಟರಲ್ಲಿ ಅಮ್ಮರು ಕೂಡ ಬಂದರು. ಇನ್ನು ಬೆಳಗ್ಗೆ ಟಿಫನ್ ಅಂದರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಊಟನೇ ಮಾಡ್ಕೊಂಬಿಟ್ವಿ. ಟಿಫನ್ ಅಂತ ಏನೂ ಮಾಡಿಲ್ಲ. ಸೊ ಊಟ ಬಂದು ಕಾಳು ಗೊಜ್ಜು ಮಾಡಿದ್ವಿ. ಕಾಳು ಗೊಜ್ಜು, ಕೋಸಂಬರಿ, ಹೆಸ್ರುಬೇಳೆ ಕೋಸಂಬರಿ ಮಾಡ್ಕೊಂಡಿದ್ವಿ. ಮತ್ತು ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು, ಪಾಯಸ, ಅನ್ನ, ನುಗ್ಗೆಕಾಯಿ ಸಾರು ಮತ್ತು ಜಾಮೂನು, ಇದಿಷ್ಟು ನಮ್ಮ ನಮ್ಮನೆ ಹಬ್ಬದ ಊಟ. ಸೊ ಹಬ್ಬ ಅಂತ ಅಂದ್ರೇ ಅದೊಂಥರ ಏನು ಚೆನ್ನಾಗಿರುತ್ತೆ ಅಂದರೆ ಊಟಗಳು. ಇದೆಲ್ಲ ನಾವು ನಾರ್ಮಲಾಗೂ ಮಾಡ್ಕೊಂಡು ತಿಂತೀವಿ. ಚಿತ್ರಾನ್ನ ಆಗಲಿ ಕಾಳುಗೊಜ್ಜಾಗಲಿ ಬೇಕು ಅಂದಾಗ ಮಾಡ್ಕೊಂಡು ತಿನ್ಬೋದು. ಬಟ್ ಅವತ್ತು ಹಬ್ಬ ಅನ್ನೋದು ಒಂದು ಫೀಲ್ ಬೇರೆ. ಮನೇಲಿ ಸ್ವಲ್ಪ ಪೂಜೆ ಸ್ವಲ್ಪ ಬೇರೆ ಥರ ಹೂವು ಎಲ್ಲ ಹಾಕಿ ಪೂಜೆ ಮಾಡಿರ್ತೀವಿ. ಹಬ್ಬ ಅವತ್ತು ಅನ್ನೋದೊಂದು ಬೇರೆ. ಸೊ ಹಾಗಾಗಿ ಅದೊಂದು ಸ್ಪೆಷಲ್ ಅಂತ ಅನಿಸುತ್ತೆ. ಸೊ ಹೀಗಿತ್ತು ನಮ್ಮನೆ ಹಬ್ಬದ ಊಟ. ಅಷ್ಟೇ ಮುಗೀತು ಹಬ್ಬ. ಅಲ್ಲಿಗೆ ಬೆಳಿಗ್ಗೆ ಹತ್ತುವರೆ ಅಷ್ಟರಲ್ಲೇ ನಮ್ಮನೆ ಹಬ್ಬ ಮುಗ್ದೇ ಹೋಯಿತು. ಯಾಕೆಂದರೆ ಅದಾದಮೇಲೆ ನಾರ್ಮಲ್ ಡೇ, ಇನ್ನು ಅದೇ ಅಡುಗೆ ಇತ್ತು. ಮಧ್ಯಾಹ್ನ ರಾತ್ರಿಗೆ ಅದೇ ಅಡುಗೆ ಊಟ ಆಯಿತು. ಸೊ ಬೆಳಗ್ಗೆ ಹತ್ತುವರೆ ಅಷ್ಟರಲ್ಲಿ ನಮ್ಮನೆ ಹಬ್ಬ ಮುಗ್ದೇ ಹೋಯಿತು ಫ್ಯಾಮಿಲಿ. I hope ನಿಮ್ಮೆಲ್ಲರ ಮನೆ ಹಬ್ಬ ಚೆನ್ನಾಗಾಗಿದೆ ಅಂದ್ಕೊಳ್ತೀನಿ. ಯುಗಾದಿ ಅಂದ್ರೇ ನಮಗೆ ಹೊಸ ವರ್ಷ, ಅವತ್ತಿಂದ ಹೊಸ ಲೆಕ್ಕ, ಯಾವುದಕ್ಕೆ ಆಗಲಿ ಹೊಸ ಲೆಕ್ಕ ಶುರುವಾಗುತ್ತೆ. ಯುಗಾದಿಯಿಂದ ಆಚೆಗೆ, ಯುಗಾದಿಯಿಂದ ಈಚೆಗೆ ಅಂತ ಹೊಸ ಲೆಕ್ಕನೇ ಶುರುವಾಗುತ್ತೆ. ಹಾಗಾಗಿ ಈ ಹೊಸ ಲೆಕ್ಕ, ಹೊಸ ವರ್ಷ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ನಿಮ್ಮೆಲ್ಲರ ಆಸೆ ಕನಸುಗಳು ನನಸಾಗಲಿ. ನಿಮ್ಮ ಕಷ್ಟಕ್ಕೆ ಒಳ್ಳೆ ಪ್ರತಿಫಲ ಸಿಗಲಿ. ನೀವೇನೇನು ಅಂದ್ಕೊಂಡಿರ್ತೀರ ಅದಷ್ಟನ್ನು ಭಗವಂತ ಈಡೇರಿಸಲಿ. ಈಡೇರಿಸ್ಕೊಳ್ಳೋ ಶಕ್ತಿ ನಿಮಗೆ ಕೊಡಲಿ. ನಾನು ನಂಬಿರೋದೇನು ಅಂದರೆ ಲಕ್ಕಲ್ಲಿ ಅಥವಾ ದೇವ್ರು ಮಾತ್ರ ಎಲ್ಲನೂ ತಥಾಸ್ತು ತಥಾಸ್ತು ಅಂತ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ಪ್ರಯತ್ನ ಕೂಡ ಇರಲೇಬೇಕು. ನಮ್ಮ ಪ್ರಯತ್ನ ಇದ್ದು ದೇವ್ರು ನಮ್ಮ ಕೈ ಹಿಡಿದ್ರೆ ಖಂಡಿತವಾಗ್ಲೂ ಆ ಕೆಲಸಗಳಾಗುತ್ತೆ ಅನ್ನೋದು ನಾನು ನಂಬಿದ್ದೀನಿ. ಯಾಕೆಂದರೆ ನನ್ಗೆ ಅನುಭವದಲ್ಲಿ ಯಾವುದೂ ಕೂಡ ಲಕ್ಕಾಗಿ ಕೆಲವ್ರಿಗೆ ಇರ್ಬೋದೇನೋ, ಹಂಡ್ರೆಡಲ್ಲಿ ಒನ್ ಪರ್ಸೆಂಟ್ ಇರ್ಬೋದೇನೋ ಲಕ್ಕಲ್ಲಿ ಎಲ್ಲನೂ ತಥಾಸ್ತು ಅಂದ್ಬಿಡ್ತಾರೆ ದೇವರು ಅಂತ. ಬಟ್ ನನಗೆ ಆ ರೀತಿ ಯಾವತ್ತೂ ಆಗಿಲ್ಲ. ಹಾಗಾಗಿ ನನಗೇನಿದ್ರು ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಥವಾ ಕಷ್ಟಪಟ್ಟು ಏನೋ ಒಂದು ಪ್ರಯತ್ನ ಮಾಡ್ತೀವಿ ಅಂದಾಗ ದೇವ್ರ ಕೈ ಮುಗಿದ್ರೆ, ನಾವು ಕಷ್ಟಪಟ್ಟು ಪ್ರಯತ್ನ ಮಾಡ್ತಿದ್ರೆ ಅದಕ್ಕೆ ದೇವರು ತಥಾಸ್ತು ಹೇಳ್ತಾರೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ನಿಮಗೂ ಕೂಡ ನಿಮ್ಮೆಲ್ಲರ ಆಸೆ ಕನಸುಗಳನ್ನ ನನಸು ಮಾಡ್ಕೊಳ್ಳೋವಂಥ ಶಕ್ತಿ ದೇವ್ರು ನಿಮಗೆ ಕೊಡಲಿ ಅಂತ ಕೇಳ್ಕೊಳ್ತಾ, ನನ್ನ ಮಾತನ್ನ ಎಷ್ಟು ಜನ ಒಪ್ತೀರಾ ಕಮೆಂಟಲ್ಲಿ ತಿಳಿಸಿ. ಸೊ ಒಂದೊಳ್ಳೆ ಊಟ ಮಾಡಿ ನಿದ್ದೆ ಮಾಡಿದ್ವಿ, ಒಂದು ಅರ್ಧ ಗಂಟೆ ಒನ್ ಅವರು ಮ ನಿದ್ದೆ ಮಾಡಿ. ಇನ್ನು ಅಪ್ಪ ಅಮ್ಮ ಮತ್ತು ನಮ್ಮ ಅಜ್ಜಿ ಕೂಡ ಬಂದಿದ್ದರು ಊರಿಂದ. ಊರಿಂದ ಬಂದು ಅವ್ರು ಹತ್ತು ದಿವಸದ ಮೇಲೇ ಆಯಿತು. ಸೊ ಅವ್ರು ಕೂಡ ಬಂದಿದ್ದರು. ಚೆನ್ನಾಗಿ ನಿದ್ದೆ ಮಾಡಿ ಸಂಜೆ ಸಾಮಾನ್ಯ ಪಾರ್ಕಿಗೆ ಕರ್ಕೊಂಡ್ಬಂದ್ವಿ.
ಸೊ ಮಧ್ಯಾಹ್ನ ಒಬ್ಬಟ್ಟು ಊಟ ಮಾಡಿ ಹಬ್ಬ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿ ಈಗ ಪಾರ್ಕಿಗೆ ಕರ್ಕೊಂಡ್ಬಂದಿದ್ದೀವಿ. ಅಕ್ಕ ಹಿಂದೆ ನಿಂತ್ಕೋ, ಸೊಟ್ಟ ನಿಂತಿದ್ಯಾ, ಸೈಡ್ಗೆ ಹೋಯ್ತವ್ರೆ. ಈಗ ಪಾರ್ಕಿಗೆ ಅಂತ ಕರ್ಕೊಂಡ್ಬಂದಿದ್ದೀವಿ. ನಾವು ಆಟಾಡಿಸ್ತಾರೆ. ಅಮ್ಮನೂ ಬಂದಿದ್ರಲ್ಲ, ಹಾಗಾಗಿ ಅಮ್ಮನ ಜೊತೆ ಕರ್ಕೊಂಡು ಬಂದಿದ್ವಿ. ಸಾಮಾನ್ಯವಾಗಿ ಈಗ ಅವ್ರ ಅಜ್ಜಿ ಬಂದ್ಬಿಟ್ರೆ ಮುದ್ದು ಜಾಸ್ತಿ. ನಾನು ತಳ್ಳಕ್ಕೆ ಹೋದ್ರೆ ನಾನು ಬೇಡ ಅವನೇ ತಳ್ಳಬೇಕು ಅಂತ ತಳ್ಳಿಸ್ತಾವನೆ. ಸೊ ನೀವೆಲ್ಲರೂ ಚೆನ್ನಾಗಿ ಹಬ್ಬ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವರ್ಷದ ಯುಗಾದಿ ನಿಮ್ಮೆಲ್ರಿಗೂ ಸುಖ ಶಾಂತಿ ನೆಮ್ಮದಿ ತಂದ್ಕೊಡ್ಲಿ. ಏನೇನೋ ನೋವು ಇತ್ತು ಕಳೆದ ವರ್ಷ, ಎಲ್ಲವೂ ಹೋಗಿ ಎಲ್ಲವೂ ಒಳ್ಳೇದಾಗಲಿ. ಹಿಂಗೆ ನಮ್ಮ ಯುಗಾದಿ ಹಬ್ಬ ಮುಗ್ದೇ ಹೋಯ್ತು.
ಇನ್ನು ಸಮನ್ಯುನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬಂದಮೇಲೆ ಯುಗಾದಿ ಹಬ್ಬ ಅಂತ ಅಂದರೆ ಕಾಸನ್ನ ಆಟ ಆಡ್ತಾರಲ್ವ, ಚೌಕಾಬಾರ ಆಡೋದು, ಕಾರ್ಡ್ಸ್ ಆಡೋದು ಆ ಥರ. ಸೊ ನಾವು ಮನೆಯಲ್ಲಿ ಚೌಕಾಬಾರ ಆಡೋಣ ಅಂಥೇಳಿ ನಾನು, ಅಪ್ಪ, ಅಮ್ಮ, ಹಸ್ಬೆಂಡ್, ಸಮನ್ಯು ಕೂತ್ಕೊಂಡಿದ್ದೀವಿ. ಸಮನ್ಯು ಏನು ಆಡಲ್ಲ, ಸುಮ್ಮನೆ ಕೂತ್ಕೊತಾನೆ. ನಾವು ಜೋಡಿ ಜೋಡಿ ಮಾಡಿಕೊಂಡು ದುಡ್ಡು ಹಾಕ್ಕೊಂಡು ಆಡೋದು. ಕಾಸಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಹಾಕ್ಕೊಂಡು ಆಡ್ತೀವಿ. ಅಂದರೆ ವರ್ಷಕ್ಕೊಂದ್ಸತಿ ಈ ಹಬ್ಬದಲ್ಲಿ ಆಡಬೇಕು ಅಂತಾರಲ್ಲ, ಹಾಗಾಗಿ. ಇಲ್ಲ ಅಂದ್ರೂ ನನ್ನ ಮನೆಗೆ ಬಂದಾಗ ನನಗೆ ಚೌಕಾಬಾರ ಆಡ್ಸೋದು, ಚೌಕಾಬಾರ ಆಡೋದು ಅಂದರೆ ಇಷ್ಟ ಜಾಸ್ತಿ. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಬಂದಾಗ ನಾನು ಇದು ಕಾಸಿನಾಟ ಆಡೋದು ಆಡ್ಸೇ ಆಡ್ತೀನಿ. ಈ ನಾವಿಬ್ಬರೇ ಇರ್ತೀವಲ್ವ, ಯಾರಾದರೂ ಬಂದಾಗ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಹಬ್ಬದ ದಿನ ಕಾಸಿನಾಟ ಆಡಬೇಕು ಅಂತ ಕಾಸಿನಾಟ ಆಡಿಕೊಂಡು ಅದ್ರಲ್ಲಿ ನಾವೇ ಗೆದ್ವಿ. ನಾನು ಅಪ್ ನಮ್ಮಪ್ಪ ಒಂದು ಪಾರ್ಟ್ನರು, ನಮ್ಮಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಒಂದು ಪೇರು ಆ ಥರ ಕೂತ್ಕೊಂಡು ಜೋಡಿ ಆಡಿದ್ದು. ನಾವೇ ಗೆದ್ಕೊಂಡ್ವಿ. ಹಬ್ಬದ ದಿನ ಅವ್ರು ಹಾಕಿದ ದುಡ್ಡೆಲ್ಲನೂ ಒಂದು ನಲ್ವತ್ತು ರೂಪಾಯಿ ಅಷ್ಟು ಗೆದ್ಕೊಂಡ್ವಿ. ಐದೈದು ರೂಪಾಯಿ ಹತ್ತತ್ತು ರೂಪಾಯಿ ಅಷ್ಟೇ ಆಡೋದು. ಕಾಸನ್ನ ಆಡಬೇಕು. ಈಗ ದುಡ್ಡು ಕಟ್ತೆ ಆಡಿದ್ರೆ ಒಂಥರ, ಒಂದು ಐದು ರೂಪಾಯಿ ಕಟ್ಕೊಂಡು ಆಡೋದೇ ಒಂಥರ ಕ್ರೇಜ್ ಅಲ್ವಾ, ಹಾಗಾಗಿ. ಸೊ ಇನ್ನು ನಾನು ಅವತ್ತು ನೈಟ್ ಏನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಆ ಹಬ್ಬದ ದಿನ ಅದಿಷ್ಟೇ ವ್ಲಾಗು. ಸೊ ಬೆಳಿಗ್ಗೆಗೆ ನಾವು ಹೊಸ್ತಡ್ಕಂತ ಮಾಡ್ತೀವಿ. ಯುಗಾದಿ ಹಬ್ಬ ಆಗಿದ್ದ ಬೆಳಿಗ್ಗೆಗೆ ಎಲ್ಲರ ಮನೇಲೂ ನಾನ್ ವೆಜ್ ಮಾಡ್ತೀವಿ. ಯಾಕೆಂದರೆ ಯುಗಾದಿ ಹಬ್ಬದ ದಿನ ಬೇಳೆ ಒಬ್ಬಟ್ಟು, ಕಾಳುಗೊಜ್ಜು ಈ ಥರದೇ ಮಾಡಿರ್ತೀವಲ್ಲ, ಹಾಗಾಗಿ ಬೆಳಗ್ಗೆಗೆ ನಾನ್ ವೆಜ್ ಮಾಡ್ತೀವಿ. ಸೊ ನೈಟ್ ಸ್ವಲ್ಪ ಹೊತ್ತು ಹಸ್ಬೆಂಡ್ ನಾನು ಮೇಲೆ ಹೋಗಿ ವಾಕ್ ಮಾಡಿ ನಮ್ಮ ದಿನನ ಅವತ್ತು ಮುಗಿಸಿದ್ವಿ. ಇನ್ನು ಬೆಳಿಗ್ಗೆಗೆ ಇವತ್ತು ಹೇಗೆ ಹಬ್ಬದ ದಿನ ಹೇಗೆ ಬೆಳಿಗ್ಗೆ ಟಿಫನ್ ಏನೂ ಮಾಡ್ದೇ ಡೈರೆಕ್ಟಾಗಿ ಅಡುಗೆನೇ ಮಾಡಿದ್ನು, ಹಾಗೆಯೇ ನಾಳೆ ಬೆಳಿಗ್ಗೆನೂ ಅಂದರೆ ಹೊಸ್ತಡ್ಕು ದಿನವೂ ಏನು ಟಿಫನ್ ಬೇಡ, ಒಟ್ಟಿಗೆ ಅಡುಗೆನೇ ಮಾಡಿಬಿಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಹಸ್ಬೆಂಡ್ ಬೆಳಿಗ್ಗೆನೇ ಮಟನ್ನು ಚಿಕನ್ ಏನು ಬೇಕು ಹೇಳು ತಂದು ಕೊಟ್ಬಿಡ್ತೀನಿ ಅಂತ ಹೇಳಿದರು. ಸೊ ನಾನು ಮಟನ್ ಮತ್ತು ಫಿಶ್ ತರಿಸ್ಕೊಂಡಿದ್ದೆ. ಮಟನ್ ಸಾರು ಫಿಶ್ ಫ್ರೈ ಮಾಡೋಣ ಅಂತ. ನಮ್ಮ ಅಪ್ಪಂಗೆ ಫಿಶ್ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ, ಮೀನು ಚೆನ್ನಾಗಿ ತಿಂತಾರೆ. ಹಾಗಾಗಿ ಫಿಶ್ ತವಾ ಫ್ರೈ ಮಾಡಿಕೊಟ್ರೆ ಅದು ನಾನು ಮಾಡೋ ತವಾ ಫ್ರೈ ಇಷ್ಟಪಟ್ಟು ತಿಂತಾರೆ. ಸೊ ಫಿಶ್ ತವಾ ಫ್ರೈ ಮಾಡಿಬಿಟ್ಟು ಮಟನ್ ಸಾರು ಮಾಡಿಬಿಟ್ರೆ ಬೆಳಿಗ್ಗೆನೇ ಮುದ್ದೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಆವತ್ತು ಕೂಡ ಬೆಳಿಗ್ಗೆನೇ ಅಡುಗೆನೇ ಮಾಡ್ತಾಯಿದ್ದೀನಿ ನಾನು. ಯುಗಾದಿ ಯುಗಾದಿ ಹಬ್ಬದ ದಿನವೂ ಕೂಡ ಬೆಳಗ್ಗೆ ಟಿಫನ್ ಮಾಡಿಲ್ಲ, ಹೊಸ್ತಡ್ಕ ದಿನವೂ ಬೆಳಗ್ಗೆ ಟಿಫನ್ ಮಾಡಿಲ್ಲ. ನಮ್ಮ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡ್ತಾಯಿದ್ರು, ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಸೊ ನನಗೆ ನಾನು ಮಾಡೋ ಮಟನ್ ಸಾರು ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ನನಗೆ. ನಂಗೆ ಬೇರೆ ಎಲ್ಲೂ ಮಟನ್ ಸಾರು ಅಷ್ಟು ಇಷ್ಟ ಆಗೋಲ್ಲ, ಮಟನ್ ಸಾರು ನಾನು ಮಾಡೋದು ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಮಸಾಲೆ ಎಲ್ಲ ಹುರ್ಕೊಂಡಿರ್ತೀನಿ ನಾನು ಯಾವಾಗಲೇ ಮಟನ್ ಸಾರು ಮಾಡಬೇಕಾದ್ರೂ. ಮಸಾಲೆಗೆ ಏನೇನು ಬೇಕು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಟೊಮೊಟೊ, ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ, ಕಾಳು ಮೆಣಸು ಇದೆಲ್ಲನೂ ಹಾಕಿ ಹುರ್ಕೊಂಡು ಕಾಯಿನ ಸಪ್ರೇಟಾಗಿ ರುಬ್ಕೊತೀನಿ. ಕಾಯಿ ಮತ್ತು ಹುರ್ಗಡ್ಲೆನ ಸಪ್ರೇಟ್ ರುಬ್ಕೊತೀನಿ, ಮಸಾಲೆನ ಸಪ್ರೇಟ್ ರುಬ್ಕೊತೀನಿ. ಸೊ ಬೆಳಗ್ಗೆ ಎಲ್ರಿಗೂ ಕಾಫಿ ಮಾಡಿಕೊಟ್ಬಿಟ್ಟು, ಕಾಫಿ ಕುಡಿದು ಎಲ್ಲ ಸ್ವಲ್ಪ ಅವರು ರಿಲ್ಯಾಕ್ಸ್ ಆಗೋಷ್ಟರಲ್ಲಿ ಅಡುಗೆನೇ ಮಾಡಿಬಿಡೋಣ ಅಂದ್ಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಟ್ರು ಹಸ್ಬೆಂಡ್ ಮಟನ್ ಎಲ್ಲ ತಂದು.
ಸೊ ಎಲ್ಲನೂ ಸಪ್ರೇಟ್ ಮಾಡಿ ಇಟ್ಕೊಂಡು ಏನೇನು ಬೇಕು ಟಿ ಅಡುಗೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಮಟನ್ ಸಾರು ಕೂಗೋದಕ್ಕೆ ಅಂತ ಇಟ್ಬಿಟ್ಟಿದ್ದೆ. ಮಟನ್ ಸಾರು ಕೂಗೋಷ್ಟರಲ್ಲಿ ನಾನು ಫಿಶ್ ಫ್ರೈಗೆ ಕಲಸಿಟ್ಬಿಟ್ರೆ ಇನ್ನು ಮುದ್ದೆ ಅನ್ನ ಮಾಡಿಕೊಂಡ್ರೆ ಆಯಿತು ಅಂತಷ್ಟೇ. ಏನು ತುಂಬ ವೆರೈಟೀಸ್ ಏನೂ ಮಾಡಿರಲಿಲ್ಲ. ಮಟನ್ ಸಾರು, ಮುದ್ದೆ, ಅನ್ನ ಮತ್ತು ಫಿಶ್ ಫ್ರೈ ಇದಿಷ್ಟೇ ಮಾಡಿದ್ದು. ಹಾಗಾಗಿ ಬೇಗನೆ ಅಡುಗೆ ಆಗೋಯಿತು. ಮತ್ತು ಹೆಲ್ಪ್ ಮಾಡಿಕೊಡೋರು ಯಾರಾದರೂ ಒಬ್ಬರಿದ್ದರೆ ಇನ್ನೂ ಬೇಗ ಆಗೋಗುತ್ತೆ. ಅಮ್ಮ ಪಾತ್ರೆ ಎಲ್ಲ ತೊಳ್ಕೊಡ್ತಾಯಿದ್ರು. ಸೊ ನಾನು ಜಸ್ಟ್ ಅಡುಗೆ ಮಾಡ್ಕೊಳ್ಳೋದಷ್ಟೇ, ಹಾಗೆ ಸ್ವಲ್ಪ ಬೇಗನೆ ಮಾಡಿಬಿಟ್ಟೆ. ಇನ್ನು ಫಿಶ್ ಫ್ರೈ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಒಂದು ದೊಡ್ಡ ಸ್ಪೂನಷ್ಟು. ಅದಕ್ಕೊಂದು ಮೊಟ್ಟೆ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಫ್ರೈ ಅಷ್ಟು ಚೆನ್ನಾಗಿ ಆಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಪೌಡರ್ಗಳೆಲ್ಲ ಹಾಕ್ಕೋಬೇಕು. ಇನ್ನಷ್ಟರಲ್ಲಿ ಮಟನ್ ಹುರಿಯೋದಕ್ಕೆ ಹಾಕಿದ್ನಲ್ಲ, ಅದು ಕೂಡ ನೀರು ಬಿಟ್ಟು ಎಲ್ಲ ಸುಂಡಿತ್ತು. ಅದಕ್ಕೊಂದು ಕಾಲು ಸ್ಪೂನಷ್ಟು ಶುಂಠಿ ಬೆ ಇದು ಗರಂ ಮಸಾಲ ಪೌಡರ್ ಹಾಕಿ, ಇನ್ನು ರುಬ್ಬಿರೋ ಮಸಾಲೆ ಏನಿರುತ್ತೆ ಅದನ್ನು ಹಾಕಿ, ಮತ್ತು ಕಾಯಿನ ಸಪ್ರೇಟ್ ರುಬ್ಕೊಂಡಿದ್ದೆ ನುಣ್ಣಗೆ. ಕಾಯಿ ಹಾಲು ಹಾಕಿದ್ರೂ ಆಗುತ್ತೆ, ಬಟ್ ನಾನು ಹಾಲೇನು ತೆಗಿಯಲ್ಲ, ನುಣ್ಣಗೆ ಕಾಯಿನ ರುಬ್ಬಿಟ್ಟು ಅದನ್ನು ಹಾಕ್ತೀನಿ. ಹಾಕಿ ಒಂದೆರಡು ಎರಡು ವಿಷಿಲು, ಎಳೆ ಮಟನ್ ಆದರೆ ಎರಡು ವಿಷಿಲು, ಸ್ವಲ್ಪ ಬಲ್ತಿರೋದನ್ನು ಒಂದು ಮೂರು ವಿಷಿಲ್ ಬರ್ಸಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ, ರೈಸ್ ಜೊತೆಗಂತೂ. ಇನ್ನು ಅದು ಬೆಳಿಗ್ಗೆ ಮಾಡಿ ಮಧ್ಯಾಹ್ನ ಸಂಜೆಗೆ ಕುದಿಸಿ ಕುದಿಸಿ ತಿಂದ್ರಂತೂ ಇನ್ನೂ ರುಚಿ ಜಾಸ್ತಿನೇ ಆಗುತ್ತೆ. ಸೊ ಮಟನ್ ಸಾರು ಕೂಗೋದಕ್ಕೆ ಅಂತ ಇಟ್ಬಿಟ್ಟು ಇನ್ನೊಂದು ಕಡೆ ನಾನು ಫಿಶ್ ಕೂಡ ಬೇಯಿಸ್ಕೊತಾ ಇದ್ದೀನಿ ತವದ ಮೇಲೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ ಹಾಕಿದ್ನಲ್ಲ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಪುಡಿ, ಇದಿಷ್ಟನ್ನೇ ಹಾಕೋದು. ನಿಂಬೆಹಣ್ಣು ಒಂದೆರಡು ನಿಂಬೆಹಣ್ಣು ಹಿಂಡ್ಕೊತೀನಿ, ಅದು ಪೇಸ್ಟ್ ಥರ ಆಗುತ್ತೆ. ಆ ಪೇಸ್ಟನ್ನ ಫಿಶ್ಗೆ ಚೆನ್ನಾಗಿ ಹಚ್ಚಿ, ನೀವು ಯಾವ ಮೀನು ತೊಗೊಂಡಿರ್ತೀರ ಆ ಮೀನಿಗೆ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಮಿನಿಮಮ್. ನನಗೆ ಬೆಳಗ್ಗೆ ಟೈಮ್ ಇರಲಿಲ್ಲ, ಹಾಗಾಗಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ನೀವು ಜಾಸ್ತಿ ಹೊತ್ತು ಬಿಟ್ಟಷ್ಟು ಚೆನ್ನಾಗಿರುತ್ತೆ. ನಾನು ಬೆಳಿಗ್ಗೆ ಸುಟ್ಟು ಇನ್ನು ಉಳ್ದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಮತ್ತು ನೈಟಿಗೆ ಫಿಶ್ ಫ್ರೈ ಮಾಡಿದೆ, ಆವಾಗ ಇನ್ನೂ ಚೆನ್ನಾಗಿತ್ತಂತೆ. ಅಮ್ಮೆಲ್ಲ ಹೇಳ್ತಿದ್ರು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದು ಇವಾಗ ಇನ್ನೂ ಚೆನ್ನಾಗಿದೆ ಅಂತ. ಸೊ ಜಾಸ್ತಿ ಹೊತ್ತು ಕಲಸಿಷ್ಟು ಇಲ್ಲಿ ಇಟ್ಟಷ್ಟು ಜಾಸ್ತಿ ಚೆನ್ನಾಗಿ ಬರುತ್ತೆ. ಯಾವುದೇ ನಾನ್ ವೆಜ್ ಮ್ಯಾರಿನೇಟ್ ಮಾಡಿ ಮಾಡ್ತೀವಿ ಅಂದಾಗ ನಾವು ಮ್ಯಾರಿನೇಟ್ ಮಾಡಿ ಕಲಸಿಟ್ಮೇಲೆ ತುಂಬ ಹೊತ್ತು ಬಿಟ್ಟಷ್ಟು ಅದು ರುಚಿ ಹೆಚ್ಚಾಗುತ್ತೆ. ಸೊ ಬೆಳಗ್ಗೆಗಿಂತ ಸಂಜೆ ಇನ್ನೂ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಸೊ ಹೀಗಿತ್ತು ನಮ್ಮ ಹೊಸ್ತಡ್ಕ ದಿನ. ಹಬ್ಬದ ವ್ಲಾಗು, ಹೊಸ್ತಡ್ಕ ವ್ಲಾಗ್ ಎರಡೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ನೀವು ಹಬ್ಬದ್ದು ಪೂಜೆ, ನಾನ್ ವೆಜ್ ಎರಡೆರಡು ಒಟ್ಟಿಗೆ ನೋಡ್ಬೋದು. ಏನೋ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿರಲಿಲ್ಲ, ಮನೇಲೆಲ್ಲ ಜನ ಇದ್ರಲ್ಲ, ಹಾಗಾಗಿ ಜಾಸ್ತಿ ವೀಡಿಯೋ ಎಲ್ಲ ಏನೂ ಮಾಡೋಕ್ಕೋಗಿಲ್ಲ. ಹಾಗಾಗಿ ಎರಡರದ್ದು ಕ್ಲಿಪ್ಪಿಂಗ್ಸ್ನ ಒಟ್ಟಿಗೆ ಆ್ಯಡ್ ಮಾಡ್ತಿದ್ದೀನಿ. ಸೊ ನೀವು ನಾನ್ ವೆಜ್ಜಲ್ಲಿ ಅಥವಾ ಹೊಸ್ತಡ್ಕ ಮಾಡ್ತೀರಾ, ಆ ಥರ ರೂಢಿ ಇದೆಯಾ ನಿಮ್ಮ ಕಡೆ? ಹಬ್ಬ ಆಗಿದ್ದ ಬೆಳಗ್ಗೆಗೆ ಮಾಡೋ ರೂಢಿ ಇದ್ದರೆ ಏನೇನು ಅಡುಗೆ ಮಾಡಿದ್ರಿ ನಾನ್ ವೆಜ್ಜಲ್ಲಿ <clears throat> ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು ಊಟ ಎಲ್ಲ ಮಾಡಿದ್ಮೇಲೆ ನಾನ್ ವೆಜ್ ಸ್ವಲ್ಪ ಹೆವಿ ಆಯಿತು, ಬೆಳ ಬೆಳಗ್ಗೆ ಮುದ್ದೆ ಮಟನ್ ಸಾರೆಲ್ಲ ತಿಂದು. ಹಾಗಾಗಿ ಹಸ್ಬೆಂಡ್ ಲೆಮನ್ ಜ್ಯೂಸ್ ಮಾಡಿಕೊಡ್ತಾಯಿದ್ರು. ಲೆಮನ್ ಜ್ಯೂಸನ್ನ ಇವ್ರು ಸ್ವಲ್ಪ ಬೇರೆ ಥರ ಮಾಡ್ತಾರೆ. ನಾವು ಒಂದು ಸಕ್ಕರೆನ ನೆನೆಸಿ ಆಮೇಲೆ ನಿಂಬೆಹಣ್ಣು ಹಿಂಡಿ ಮಾಡ್ತೀವಲ್ವ, ಹಸ್ಬೆಂಡ್ ಹಂಗೆ ಮಾಡಲ್ಲ. ಜಾರ್ಗೆ ಸ್ವಲ್ಪ ಏಲಕ್ಕಿ ಒಂದು ಏಲಕ್ಕಿಯಷ್ಟು, ಆಮೇಲೆ ಸಕ್ಕರೆ ಮತ್ತು ನಿಂಬೆಹಣ್ಣು ಮೂರೂ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ಅದನ್ನು ನೀರಿಗೆ ಬೆರೆಸ್ತಾರೆ. ಅದು ಆ ಥರ ಮಾಡಿಕೊಡ್ತಾಯಿದ್ರು. ಇನ್ನು ಎರಡು ದಿನ ಮನೆ ತುಂಬ ಜನ ಇದ್ದರು, ನಮ್ಮ ಅಮ್ಮ, ನಮ್ಮ ಅಪ್ಪ, ನಮ್ಮ ಅಜ್ಜಿ ಎಲ್ಲ ಇದ್ದರು. ಅಜ್ಜಿ ನಮ್ಮ ಇಲ್ಲಿ ಇಲ್ಲೇ ಇದ್ದಾರೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಿತ್ತು, ಹಾಗಾಗಿ ನನ್ನ ಜೊತೆ ಇರ್ಸ್ಕೊಂಡಿದ್ದೀನಿ. ಅಮ್ಮ ಅಪ್ಪ ಹೊರ್ಟೋಗ್ತಾರೆ. ಆಮೇಲೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ಒಂದು ದಿನ ಅಯ್ಯೋ ನೆನ್ನೆಲ್ಲ ಇದ್ದರು ಇವತ್ತಿಲ್ಲ ಇಲ್ಲ ಅನಿಸ್ತಾ ಇರುತ್ತೆ ನನಗೆ. ಅದು ಎಲ್ರಿಗೂ ಹಂಗೇನೆ, ನಾವು ಅವ್ರ ಮನೆಗೆ ಹೋಗಿದ್ದು ಎರಡು ದಿನ ಇದ್ದು ಬಂದರು ಅವ್ರಿಗೂ ಹಂಗೆ ಅಂತ ಅನಿಸ್ತಾ ಇರುತ್ತೆ, ಎರಡು ದಿನ ಇದ್ದರು ಇವಾಗ ಇಲ್ವಲ್ಲ ಅಂತ ಎಲ್ರಿಗೂ ಅದೇ ಥರನೇ ಫೀಲ್ ಇರುತ್ತೆ. ಯಾರಿಗೆ ಅಪ್ಪ ಅಮ್ಮ ಆಗಲಿ, ಅದು ನನಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ, ಅವ್ರಿಗೂ ಅಷ್ಟೇ, ಅವ್ರ ಅಪ್ಪ ಅಮ್ಮ ಬಂದು ಅವರಮ್ಮ ಅಪ್ಪ ಬಂದು ಇದ್ದು ಹೊರ್ಟೋದಾಗ ಅವರು ಒಂದು ಎರಡು ದಿನ ಹಂಗೆ ಅಂತಲೇ ಇರ್ತಾರೆ, ಅಯ್ಯೋ ಇದ್ದರು ಇವತ್ತು ಹೊರ್ಟೋಗ್ಬಿಟ್ರು, ಖಾಲಿ ಖಾಲಿ ಅನಿಸ್ತಿದೆ ಅಂತ. ಅದು ಎಲ್ರಿಗೂ ಕಾಮನ್ ಅಲ್ಲ, ಸೊ ನನಗೂ ಕೂಡ ಅದೇ ಥರ ಅನ್ನಿಸ್ತಾ ಇತ್ತು. ಇನ್ನು ನಮಗೆ ಎರಡು ದಿನದಿಂದ ಏನೂ ಕೆಲಸ ಇಲ್ಲ, <clears throat> ಬೆಳಗ್ಗೆನೇ ಟಿಫನು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡ್ಬಿಡ್ತಾಯಿದ್ದೀನಿ. ತಿನ್ನೋದು ಮಲ್ಕೊಳ್ಳೋದು, ತಿನ್ನೋದು ಮಲ್ಕೊಳ್ಳೋದು ಅದಷ್ಟೇ ಮಾಡ್ತಾಯಿದ್ದೀವಿ. ಸೊ ಅವತ್ತು ಕೂಡ ಹೊಸ್ತಡಕ್ಕೆ ದಿನ ಬೆಳಗ್ಗೆನೇ ಟಿಫನ್ ಮಾಡಿಬಿಟ್ಟು, ಟಿಫನ್ ಮಾಡಿದ ತಕ್ಷಣವೇ ಮಲ್ಕೊಳ್ಳೋಕೆ ಶುರು, ಮಲ್ಕೊಳ್ಳೋಕ್ಕೆ ಅಂತ ಹಾಸ್ಕೊಂಡು ಸುಮ್ಮನೆ ಬಿದ್ಕೊ ಒದ್ದಾಡ್ತಾ ಇರೋದಷ್ಟೇ, ಟಿ ವಿ ನೋಡೋದು ಮಲ್ಕೊಂಡು. ಇನ್ನು ಜಾಮೂನ್ ಕೂಡ ಇತ್ತು, ಹಾಗಾಗಿ ಸ್ವಲ್ಪ ಸ್ವೀಟ್ ತಿನ್ನೋಣ ಅಂಥೇಳಿ ಜಾಮೂನ್ ಕೂಡ ತಿಂತಾಯಿದ್ವಿ. ಒಟ್ಟು ತಿನ್ನೋದೇ ತಿನ್ನೋದೇ ಕೆಲಸ, ತಿನ್ನೋದು, ಜ್ಯೂಸ್ ಕುಡಿಯೋದು, ತಿನ್ನೋದು, ಅದು ಮಾಡೋದು ಇದು ಮಾಡೋದು, ಅದು ಅಂದರೆ ಇದರಲ್ಲೇ ಕಾಲ ಕಳೆದ್ಬಿಟ್ವಿ. ಅಲ್ಲಿ ಕೂತ್ಕೊ ಇಲ್ಲಿ ಕೂತ್ಕೊ ಅಂತ. ಸೊ ನಮ್ಮ ಅಜ್ಜಿ ಇರೋದ್ರಿಂದ ಅದು ಸ್ವಲ್ಪ ಅಂದರೆ ಅವ್ರು ಬಂದೇ ಇಲ್ಲ, ನಮ್ಮ ಮದುವೆ ಆದಾಗಿಂದ ನಮ್ಮ ಅಜ್ಜಿ ನಮ್ಮ ಮನೆಗೆ ಬಂದೇ ಇರಲಿಲ್ಲ, ಇವಾಗಲೇ ಬಂದಿರೋದು. ಸೊ ಅದೊಂಥರ ಖುಷಿ. ಇನ್ನು ಅದಾದಮೇಲೆ ಅಮ್ಮ ಸ್ವಲ್ಪ ಮನೆಗೆ ಕರ್ಟನ್ಸ್ ಎಲ್ಲ ಬೇಕಿತ್ತು, ಬೆಡ್ಶೀಟು ಕರ್ಟನ್ಸ್ ಎಲ್ಲ ಬೇಕಿತ್ತು ಅಂತ ಹೇಳಿದರು. ಹಂಗೆ ಅವ್ರನ್ನ ವಿಶಾಲ್ ಮಾರ್ಟಿಗೆ ಕರ್ಕೊಂಡು ಬಂದೆ. ನಾನು ಅಮ್ಮ ಇಬ್ಬರೇ ಬಂದು ಸ್ವಲ್ಪ ಶಾಪಿಂಗ್, ಅಮ್ಮ ಏನೇನು ಬೇಕು ಮನೆಗೆ, ನಾನೇನು ತೊಗೊಂಡಿಲ್ಲ, ನಮ್ಮ ಅಮ್ಮ ಮಾತ್ರ ಅವ್ರ ಮನೆಗೆ ಏನೇನು ಬೇಕು ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಮತ್ತು ದಿವಾನ್ ಕಟ್ ಕವರು ಈ ಥರದ್ದೆಲ್ಲ ಬೇಕಿತ್ತಂತೆ. ಸೊ ಅದೆಲ್ಲನೂ ಅವ್ರಿಗೆ ಏನೇನು ಬೇಕೋ ಅದಷ್ಟನ್ನು ತೊಗೊಂಡ್ರು. ಅದು ತೊಗೊಂಡು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾವು ಬಿಸಿಲು ಟೈಮಲ್ಲಿ ಹೋಗ್ಬಿಟ್ಟಿದ್ವಿ. ಸೊ ಮನೆಗೆ ಬರೋಷ್ಟು ಸ್ವಲ್ಪ ಬಿಸಿಲು ಬಿಸಿಲು ಅನಿಸ್ತಾಯಿತ್ತು. ಇನ್ನು ಬರ್ತಾನೆ ನಾವು ಅಲ್ಲೇ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ವಿ. ಆ ಕಲ್ಲಂಗಡಿ ಹಣ್ಣನ್ನು ತಿಂದು ಅಲ್ಲಿಗೆ ಆಲ್ಮೋಸ್ಟ್ ಹೊಸ್ತಡ್ಕು ಮುಗ್ದಂಗೆ. ಇನ್ನು ಹೊಸ್ತಡಕ್ಕೆ ದಿನ ನೈಟು ಚಂದ್ರನ ನೋಡಬೇಕು ಅಂತ ಹೇಳ್ತಾರೆ. ಚಂದ್ರನ ನೋಡಿ ಏನೋ ಅದು ಅನ್ನ ಚಿನ್ನ ಆಗಾಯ್ತು ಅನ್ನ ಆಗಾಯ್ತು ಅಂತ ನಮ್ಮ ಅಜ್ಜಿ ಹೇಳ್ತಾರಂತೆ. ಬಟ್ ನಮ್ಮ ಅಜ್ಜಿಗೆ ಸರಿಯಾಗಿ ಕಣ್ ಕಾಣಿಸ್ತಿಲ್ಲ, ಹಂಗಾಗಿ ನಮ್ಮ ಅಜ್ಜಿಗೆ ಗೊತ್ತಾಗ್ತಿಲ್ಲ ಏನು ಏನು ಬಿದ್ದೈತೆ ಏನು ಎದ್ದೈತೆ ಅಂತ. ಒಟ್ಟು ನಾವಂತೂ ನೋಡಿದ್ವಿ. ಇನ್ನು ನಮ್ಮಮ್ಮ ನನ್ನ ಮಗ ತಿಂತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದಿದ್ರು, ಈ ಥರದ ಬಿಸ್ಕೆಟು ಜ್ಯೂಸ್ಗಳು ಎಲ್ಲನ. ಬಟ್ ಅವ್ನು ಇದು ಯಾವುದೂ ತಿನ್ನಲ್ಲ, ಹಾಗಾಗಿ ಇನ್ನು ಎರಡು ಮೂರು ದಿನ ನನಗೆ ಕೆಲಸ, ಬಾಯಿ ಕೆಲಸ ಜಾಸ್ತಿ, ಇದೆಲ್ಲನೂ ತಿನ್ಕೊಂಡು ನಾನು ಖಾಲಿ ಮಾಡಬೇಕಲ್ಲ, ತಂದುಬಿಟ್ಟಿರ್ತಾರಲ್ಲ, ಸೊ ಅದೆಲ್ಲ ತಿಂದು ಸ್ವಲ್ಪ ಖಾಲಿ ಮಾಡ್ತಾಯಿದ್ದೆ. ಇನ್ನು ನೈಟು ಚಂದ್ರನ ನೋಡಿ ನಮ್ಮ ಈ ವ್ಲಾಗ್ನ ನಾನು ಎಂಡ್ ಕೂಡ ಮಾಡ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ಅಭ್ಯಾಸ ಇದೆ ಅದನ್ನು ತಿಳಿಸಿ, ನನಗೂ ಖುಷಿಯಾಗುತ್ತೆ, ಓಕೆ ನೀವು ಕೂಡ ಇದೇ ರೀತಿ ಹಬ್ಬ ಮಾಡ್ತೀರಾ ಅಂತ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. ಈ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe.